Hello, Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಸಮಂತಾ Naga Chaitanya ಮದುವೆ ಮುಗಿದು ಹೋಗಿದ್ಯಂತೆ, ಹೌದಾ? ಸಮಂತಾ Naga Chaitanya ಮದುವೆ ಅಕ್ಟೋಬರ್ನಲ್ಲಲ್ವಾ? ಹಾಗಿದ್ರೆ ಮದುವೆ ಆಗೋಯ್ತು ಅಂದ್ರೆ ಏನರ್ಥ? ಕನ್ಫ್ಯೂಸ್ ಆಗ್ಬೇಡಿ, ಅದೇನು ಅದರ ಡೀಟೇಲ್ ಹೇಳ್ತೀನಿ ಕೇಳಿ. ತೆಲುಗು ಚಿತ್ರರಂಗದ ಸ್ಟಾರ್ ನಟ Naga Chaitanya ಮತ್ತು ನಟಿ ಸಮಂತಾ ಮದುವೆ ಅಕ್ಟೋಬರ್ ಆರರಂದು ನಡೆಯಲಿದ್ದು, ಅಭಿಮಾನಿಗಳು ಆ ಸುಂದರ ಕ್ಷಣಕ್ಕಾಗಿ ಕಾಯ್ತಾ ಇದ್ದಾರೆ. ಆದ್ರೆ ತಮ್ಮ ಮದುವೆ ಬಗ್ಗೆ ಶಾಕಿಂಗ್ ಸುದ್ದಿ ನೀಡಿರುವ ಸಮಂತಾ ಈಗಾಗಲೇ ತಮ್ಮ ಮದುವೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಅದೇನಪ್ಪಾ ಅಂದ್ರೆ ನಟ Naga Chaitanya ಜೊತೆ ತಮ್ಮ ಮದುವೆ ಆಗಿದೆ ಅಂತ ಸ್ವತಃ ಸಮಂತಾ ಹೇಳ್ತಾ ಇದ್ದಾರೆ. ಹಾಗಂತ ಆಶ್ಚರ್ಯ ಪಡೋ ಅಗತ್ಯ ಇಲ್ಲ. ಸಮಂತಾ ಪ್ರಕಾರ Naga Chaitanya ಅವರೊಂದಿಗೆ ಮಾನಸಿಕವಾಗಿ ಮದುವೆ ಆಗಿದ್ದು, ಶಾಸ್ತ್ರೋಕ್ತವಾಗಿ ಎಲ್ಲರ ಮುಂದೆ ಮದುವೆ ಆಗೋದು ಮಾತ್ರ ಬಾಕಿ ಇದೆಯಂತೆ. ಹೀಗಾಗಿನೇ ಸಮಂತಾ ಇಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು. ಮದುವೆಯ ನಂತರ ಹನಿಮೂನ್ ಪ್ಲಾನ್ ಏನೂ ಇಲ್ಲ, ಮದುವೆ ಆದ ಮೂರ್ ದಿನ ಬಳಿಕ ಸಿನಿಮಾದ ಕೆಲಸದಲ್ಲಿ ತೊಡಗಿಸ್ಕೊಳ್ತೇನೆ ಅಂತ ಸಮಂತಾ ಮಾತಾಡಿದ್ದಾರಂತೆ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.